ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಕ್ರಿಮಿನಲ್ಗಳ ಪರವಾಗಿ ಪೊಲೀಸ್ ಠಾಣೆಗೆ ನುಗ್ಗಿ ಪೊಲೀಸರಿಗೆ ಬೆದರಿಕೆ ಹಾಕಿದ್ದು ತಪ್ಪು ಅಂತ ಇಡೀ ಸಮಾಜ, ಇಡೀ ಸಮುದಾಯ ಹೇಳಿತ್ತು. ಆದರೆ ದರ್ಪ ದುರಹಂಕಾರದಲ್ಲಿ ಮೆರೀತಾ ಇದ್ದ ಹರೀಶ್ ಪೂಂಜಾ ಅವರು ತನ್ನ ಕೃತ್ಯವನ್ನ ತಪ್ಪು ಅಂತ ಒಪ್ಪಿಕೊಳ್ಳಲು ರೆಡಿಯೇ ಇರಲಿಲ್ಲ. ನಾನು ಮಾಡಿದ್ದೇ ಸರಿ ಅನ್ನೋದು ಅವರ ವಾದ ಆಗಿತ್ತು. ತಪ್ಪು ಮಾಡಿದ್ದಲ್ಲದೆ ಇನ್ನೂ ಕೂಡ ಅಂತಹದ್ದೇ ತಪ್ಪು ಮಾಡ್ತಾನೆ ಇರ್ತೇನೆ ಅಂತ ಅವರು ಸವಾಲು ಬೇರೆ ಹಾಕಿದ್ರು. ತನ್ನ ಎಲುಬಿಲ್ಲದ ನಾಲಿಗೆಯನ್ನ ಬೇಕಾಬಿಟ್ಟಿ ತಿರುಗಿಸ್ತಾ ಇದ್ರು. ಆದರೆ ಅದೇ ಹರೀಶ್ ಪೂಂಜಾಗೆ ಇವತ್ತು ಮಹಾ ಮಂಗಳಾರತಿಯಾಗಿದೆ. ಹರೀಶ್ ಪೂಂಜಾ ಮಾಡಿರುವ ತಪ್ಪುಗಳನ್ನ ಕರ್ನಾಟಕದ ಉಚ್ಚ ನ್ಯಾಯಾಲಯವೇ ಎತ್ತಿ ತೋರಿಸಿದೆ. ಹರೀಶ್ ಪೂಂಜಾ ಬೆಳ್ತಂಗಡಿ ಠಾಣೆಯಲ್ಲಿ ಏನು ಮಾಡಿದ್ರು ಅದು ತಪ್ಪು ಅಂತ ಹೈಕೋರ್ಟ್ ನ್ಯಾಯಾಧೀಶರೇ ಹೇಳಿದ್ದಾರೆ. ಹರೀಶ್ ಪೂಂಜಾ ಅವರಿಗೆ ಇವತ್ತು ಕರ್ನಾಟಕದ ಉಚ್ಚ ನ್ಯಾಯಾಲಯ ಹೆಂಗೆ ಚಾಟಿ ಬೀಸಿದೆ ಅಂದ್ರೆ, ಪೂಂಜಾ ಅವರು ಬೆದರಿ ಬೆವರಿ ಹೋಗಿದ್ದಾರೆ. ಕ್ರಿಮಿನಲ್ಗಳ ಪರವಾಗಿ ಹರೀಶ್ ಪೂಂಜಾ ಪೊಲೀಸ್ ಠಾಣೆಗೆ ಹೋಗಿದ್ದನ್ನ ವಿರೋಧಿಸಿರುವ ಹೈಕೋರ್ಟ್ ಹರೀಶ್ ಪೂಂಜಾ ಅವರ ವರ್ತನೆಗೆ ಕಠಿಣ ಶಬ್ದಗಳಲ್ಲಿ ಆಕ್ಷೇಪ ವ್ಯಕ್ತಪಡಿಸಿದೆ. ಕ್ರಿಮಿನಲ್ಗಳ ಪರವಾಗಿ ಪೊಲೀಸ್ ಠಾಣೆಗೆ ನುಗ್ಗಿ ಪೊಲೀಸರಿಗೆ ಬೆದರಿಕೆ ಹಾಕಿದ್ದ ಹರೀಶ್ ಪೂಂಜಾ ಅವರನ್ನ ಹೈಕೋರ್ಟ್ ನ್ಯಾಯಮೂರ್ತಿಗಳು ಇವತ್ತು ತೀವ್ರ ತರಾಟೆಗೆ ತೆಗೆದುಕೊಂಡ್ರು. ನ್ಯಾಯಮೂರ್ತಿಗಳ ಒಂದೊಂದು ಮಾತುಗಳು ಹರೀಶ್ ಪೂಂಜಾ ಅವರ ಕಪಾಳಕ್ಕೆ ಬಾರಿಸಿದಂತಿತ್ತು. ಬೆಳ್ತಂಗಡಿ ಠಾಣೆಯಲ್ಲಿ ತಮ್ಮ ವಿರುದ್ಧ ದಾಖಲಾಗಿರುವ ಎಫ್ಐಆರ್ ರದ್ದು ಮಾಡಬೇಕೆಂದು ಕೋರಿ ಶಾಸಕ ಹರೀಶ್ ಪೂಂಜಾ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಇವತ್ತು ಆ ಅರ್ಜಿಯ ವಿಚಾರಣೆ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ನೇತೃತ್ವದ ಏಕಸದಸ್ಯ ಪೀಠದಲ್ಲಿ ನಡೆಯಿತು. ಹರೀಶ್ ಪೂಂಜಾ ಪರವಾಗಿ ಹಿರಿಯ ವಕೀಲ ಪ್ರಭುಲಿಂಗ ನಾವದಗಿ ಹಾಜರಿದ್ದರು. ಪೂಂಜಾ ಅಲ್ಲಿಗೆ ಯಾಕೆ ಹೋದ್ರು ಎಂದು ನ್ಯಾಯಮೂರ್ತಿಗಳು ಪ್ರಶ್ನಿಸಿದಾಗ, ಇಂತಹವರ ಬಂಧನ ನಡೆಯಿತು, ಅವರ ಪತ್ನಿ ಬಂದು ಶಾಸಕರಿಗೆ ದೂರು ಕೊಟ್ಟರು, ಆವಾಗ ಶಾಸಕರು ಠಾಣೆಗೆ ಹೋದ್ರು ಅಂತ ವಕೀಲರು ತಿಳಿಸಿದ್ರು. ಆವಾಗ ಶುರುವಾಯ್ತು ನೋಡಿ ನ್ಯಾಯಾಧೀಶರ ಕ್ಲಾಸ್. ಪೂಂಜಾ ಅವರನ್ನ ನ್ಯಾಯಾಧೀಶರು ತರಾಟೆಯ ಮೇಲೆ ತರಾಟೆಗೆ ತೆಗೆದುಕೊಂಡ್ರು. ಪೊಲೀಸರು ಯಾರನ್ನೋ ಬಂಧಿಸಿದಾಗ ಜನಪ್ರತಿನಿಧಿಗಳು ಪೊಲೀಸ್ ಠಾಣೆಗೆ ಹೋಗೋದು ಎಷ್ಟು ಸರಿ ಅನ್ನೋದು ಅವರ ಪ್ರಶ್ನೆಯಾಗಿತ್ತು. ಪೊಲೀಸರು ಭಯೋತ್ಪಾದಕರನ್ನ ಬಂಧಿಸಿದ್ರು ಅಂತ ಇಟ್ಟುಕೊಳ್ಳೋಣ, ಆವಾಗ ಆ ಭಯೋತ್ಪಾದಕನ ಪತ್ನಿ ಶಾಸಕರ ಬಳಿಗೆ ಬಂದು ನನ್ನ ಗಂಡ ಅತ್ಯುತ್ತಮ ವ್ಯಕ್ತಿ, ಪೊಲೀಸರು ಬಂಧಿಸಿದ್ದಾರೆ ಅಂತ ದೂರು ಕೊಟ್ರೆ ತಕ್ಷಣ ಶಾಸಕರು ಪೊಲೀಸ್ ಠಾಣೆಗೆ ಹೋಗ್ತಾರಾ ಅಂತ ಪ್ರಶ್ನೆ ಮಾಡಿದ್ರು. ಹರೀಶ್ ಪೂಂಜಾ ಅವತ್ತು ಪೊಲೀಸ್ ಠಾಣೆಗೆ ಹೋಗ್ಬಾರ್ದಿತ್ತು ಅಂತ ಖಡಕ್ಕಾಗಿ ಹೇಳಿದ್ರು. ಕ್ರಿಮಿನಲ್ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಚುನಾಯಿತ ಜನಪ್ರತಿನಿಧಿಗಳು ಠಾಣೆಗೆ ಹೋಗೋದನ್ನ ಕೋರ್ಟ್ ಸಮ್ಮತಿಸೋದಿಲ್ಲ ಅಂದ್ರು. ಪೊಲೀಸರು ಬಂಧನ ಮಾಡಿದ್ರೆ ನಿಮ್ಗೆ ಸ್ಥಳೀಯ ಕೋರ್ಟ್ ಇದೆ, ಅಕ್ರಮ ಬಂಧನ ಮಾಡಿದರೆ ಹೈಕೋರ್ಟ್ಗೆ ಹೆಬಿಯಸ್ ಕಾರ್ಪಸ್ ಅರ್ಜಿ ಸಲ್ಲಿಸಿ ಪರಿಹಾರ ಕಂಡುಕೊಳ್ಬಹುದು. ಆದ್ರೆ ಜನಪ್ರತಿನಿಧಿ ಎಂಬ ಕಾರಣಕ್ಕೆ ಠಾಣೆ ಮುಂದೆ ಹೋಗಿ ಪ್ರತಿಭಟನೆ ನಡೆಸುವುದು ಸರಿಯಲ್ಲ ಅಂದ್ರು. ಶಾಸಕರು ತಮ್ಮ ಕೆಲಸವನ್ನ ಮಾಡಿದ್ರೆ ಸಾಕು, ಕೋರ್ಟ್ ಕೆಲಸವನ್ನ ಶಾಸಕರು ಮಾಡೋದು ಬೇಡ ಅಂತಾನು ಚಾಟಿ ಬೀಸಿದ್ರು.
ಹೀಗೆ ಮುಂದುವರಿದರೆ ಮುಂದೊಂದು ದಿನ ನ್ಯಾಯಾಧೀಶರು ಹೇಗೆ ಕೆಲಸ ಮಾಡ್ತಾ ಇದ್ದಾರೆ ಎಂದು ಶಾಸಕರು ನಮ್ಮ ಹಿಂದೆ ಬಂದು ಕೂತ್ರೆ ನಾವೆಲ್ಲರೂ ಹೇಗೆ ಕೆಲಸ ಮಾಡಬೇಕು ಅಂತಾನು ಪ್ರಶ್ನೆ ಮಾಡಿದ್ರು. ಶಾಸಕರ ಈ ರೀತಿಯ ವರ್ತನೆಯನ್ನ ಸಹಿಸೋದಿಲ್ಲ ಅಂತಾನು ಹೇಳಿದ್ರು. ಪೊಲೀಸರನ್ನ ನಾವು ರಕ್ಷಣೆ ಮಾಡಬೇಕು, ಇಲ್ಲಾಂದ್ರೆ ಅವರು ಸೇವೆ ಸಲ್ಲಿಸೋದು ಹೇಗೆ ಅನ್ನೋದು ಹೈಕೋರ್ಟ್ನ ಪ್ರಶ್ನೆಯಾಗಿತ್ತು. ಇಂತಹ ಪ್ರಕರಣಗಳಲ್ಲಿ ಯಾವುದೇ ಆರೋಪಿತರ ಪರವಾಗಿ ಆದೇಶ ನೀಡಿರುವ ವಿಶ್ವದ ಯಾವುದೇ ನ್ಯಾಯಾಲಯದ ಉದಾಹರಣೆ ಇದ್ರೆ ತೋರಿಸಿ ಎಂದು ಪೀಠ ಸವಾಲು ಹಾಕಿತ್ತು. ಅಂದ್ರೆ ಈ ಎಫ್ಐಆರ್ ರದ್ದು ಮಾಡಲು ಆಗಲ್ಲ ಅನ್ನೋದು ಹೈಕೋರ್ಟ್ ಪರೋಕ್ಷವಾಗಿ ಹೇಳಿದಂತಿತ್ತು. ಅಷ್ಟರಲ್ಲಿ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾದ ಪೂಂಜ ಪರ ವಕೀಲರು ಆರೋಪ ಪಟ್ಟಿಯನ್ನ ಪರಿಶೀಲಿಸ್ತೇವೆ, ಹರೀಶ್ ಪೂಂಜ ವಿರುದ್ಧ ದುರುದ್ದೇಶಪೂರಿತ ಕ್ರಮ ಕೈಗೊಳ್ಳದಂತೆ ನೋಡಿಕೊಳ್ಬೇಕು ಎಂದು ಪೀಠದ ಮುಂದೆ ಮನವಿ ಮಾಡಿಕೊಂಡ್ರು. ಆವಾಗ ಪ್ರತಿಕ್ರಿಯಿಸಿದ ನ್ಯಾಯಮೂರ್ತಿಗಳು ಸರ್ಕಾರಕ್ಕೆ ನೋಟಿಸ್ ಜಾರಿ ಮಾಡಲಾಗಿದೆ, ಶುಕ್ರವಾರದವರೆಗೆ ಸಾವಧಾನದಿಂದ ಇರಬೇಕು ಅಂತ ಹೇಳಿ ಮುಂದಿನ ಶುಕ್ರವಾರಕ್ಕೆ ವಿಚಾರಣೆಯನ್ನ ಮುಂದೂಡಿದ್ರು. ಇಂದಿನ ವಿಚಾರಣೆಯನ್ನ ಗಮನಿಸಿದರೆ ಹರೀಶ್ ಪೂಂಜ ಅವರ ಎಫ್ಐಆರ್ ರದ್ದಾಗಲ್ಲ ಅಂತ ಅನಿಸ್ತಾ ಇದೆ. ಅಲ್ಲದೆ ಹರೀಶ್ ಪೂಂಜ ಅವರು ಪೊಲೀಸ್ ಠಾಣೆಗೆ ನುಗ್ಗಿ ಬೆದರಿಕೆ ಹಾಕಿದ್ದು ತಪ್ಪು ಅಂತ ಹೈಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಅಂದ್ರೆ ಶಾಸಕರ ಕೃತ್ಯ ಕಾನೂನು ಬಾಹಿರವಾಗಿತ್ತು, ಅಧಿಕ ಪ್ರಸಂಗದಿಂದ ಕೂಡಿತ್ತು, ದರ್ಪದಿಂದ ಕೂಡಿತ್ತು ಅನ್ನೋದು ಇಲ್ಲಿ ಸ್ಪಷ್ಟ ಆಗತ್ತೆ. ನಾವು ಕೂಡ ಮೊದಲ ದಿನದಿಂದಲೇ ಇದನ್ನೇ ಹೇಳ್ತಾ ಬಂದಿದ್ದು. ಆದರೆ ದುರಹಂಕಾರದಲ್ಲಿ ಮೆರೀತಿದ್ದ ಹರೀಶ್ ಪೂಂಜ ಅವರಿಗೆ ಅರ್ಥ ಆಗಿರ್ಲಿಲ್ಲ. ಠಾಣೆಗೆ ನುಗ್ಗಿದ್ದು ತಪ್ಪು, ಪೊಲೀಸರನ್ನ ಬೆದರಿಸಿದ್ದು ತಪ್ಪು ಅಂತ ಹೇಳಿದ್ರೆ ಶಾಸಕನಾಗಿ ನಾನು ಹೋಗದೆ ಯಾರು ನಿಮ್ಮ ಅಪ್ಪ ಹೋಗ್ತಾರಾ ಅಂತ ದುರಹಂಕಾರದಲ್ಲಿ ಮಾತನಾಡಿದ್ರು ಹರೀಶ್ ಪೂಂಜ. ಇನ್ಮುಂದೆಯೂ ಮಧ್ಯರಾತ್ರಿ ಸ್ಟೇಷನ್ಗೆ ನುಗ್ತೀನಿ, ತಹಶೀಲ್ದಾರ್ ಮನೆಗೆ ನುಗ್ತೀನಿ ಅಂತ ಪೂಂಜ ದರ್ಪದಿಂದ ಮಾತನಾಡಿದ್ರು. ಆದ್ರೆ ಅವರ ದರ್ಪ ದುರಹಂಕಾರಕ್ಕೆ ಇವತ್ತು ಹೈಕೋರ್ಟ್ ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿದೆ. ಬೆಳ್ತಂಗಡಿ ಠಾಣೆಯಲ್ಲಿ ಹರೀಶ್ ಪೂಂಜ ಏನು ಮಾಡಿದ್ದಾರೋ ಅದು ತಪ್ಪು ಅಂತ ಹೈಕೋರ್ಟ್ ಹೇಳಿದೆ. ಹೀಗಾಗಿ ಶಾಸಕ ಹರೀಶ್ ಪೂಂಜ ಅವರು ತನ್ನ ತಪ್ಪಿಗೆ ಕ್ಷಮೆ ಕೇಳಬೇಕು, ಬೆಳ್ತಂಗಡಿ ಪೊಲೀಸರ ಕ್ಷಮೆ ಕೇಳಬೇಕು, ಅವರ ಕ್ಷೇತ್ರದ ಜನರ ಕ್ಷಮೆ ಕೇಳಬೇಕು, ಈ ರಾಜ್ಯದ ಜನರ ಕ್ಷಮೆ ಕೇಳಬೇಕು. ಹಾಗೆ ಹರೀಶ್ ಪೂಂಜ ಅವರನ್ನ ಬೆಂಬಲಿಸಿದ BJP ಪಾಳಯ ಕೂಡ ತನ್ನ ತಪ್ಪುಗಳನ್ನ ತಿದ್ದಿಕೊಳ್ಬೇಕು. ಹರೀಶ್ ಪೂಂಜ ಅವರು ಇನ್ಮುಂದೆ ಇಂತಹ ತಪ್ಪುಗಳನ್ನ ಮಾಡದೆ ಶಾಸಕರ ರೀತಿ ನಡೆದುಕೊಳ್ಬೇಕು. ಹರೀಶ್ ಪೂಂಜ ಅವರು ಶಾಸಕನ ಕೆಲಸ ಮಾಡಿದರೆ ಸಾಕು, ಅದು ಬಿಟ್ಟು ಪೊಲೀಸರ ಕೆಲಸ ಮಾಡಲು ಹೋಗಬಾರದು, ಕೋರ್ಟಿನ ಕೆಲಸ ಮಾಡಲು ಹೋಗಬಾರದು. ಒಬ್ಬ ಶಾಸಕ ಅಂದ್ರೆ ಆತ ಶಾಸನ ರೂಪಿಸುವವನು. ಹಾಗಾಗಿ ಪೊಲೀಸರು ವ್ಯವಸ್ಥೆಯನ್ನು ಉಳಿಸಿ ಬೆಳೆಸುವ ಕೆಲಸ ಮಾಡಬೇಕು. ಶಾಸಕರು ವ್ಯವಸ್ಥೆಗೆ ತಕ್ಕಂತೆ ನಡೆದುಕೊಳ್ಬೇಕೇ ಹೊರತು ವ್ಯವಸ್ಥೆಯನ್ನ ಹಾಳು ಮಾಡಿ ಕಾನೂನು ಕೈಗೆತ್ತಿಕೊಂಡು ಸಮಾಜದಲ್ಲಿ ಅಶಾಂತಿ ಮೂಡಿಸುವ ಕೆಲಸ ಮಾಡಬಾರದು. ಶಾಸಕ ಪೂಂಜಾ ಏನಾದರೂ ಆತ್ಮಾವಲೋಕನ ಮಾಡಿಕೊಳ್ಬೇಕು.